ಕಲಬುರಗಿ ಸಬ್ ರಿಜಿಸ್ಟರ್ ಕಚೇರಿಯಲ್ಲಿ ಒಂದು ಕಡೆ ಸರ್ವರ್ ಸಮಸ್ಯೆ ಕಾಡ್ತಾ ಇದೆ. ಸಾರ್ವಜನಿಕರು ಕೂಡ ನೋಂದಣಾಧಿಕಾರಿ ಕಚೇರಿಗೆ ಆಗಮಿಸಿದವರು ಪರದಾಟ ಅನುಭವಿಸಬೇಕಾದಂತಹ ಪರಿಸ್ಥಿತಿ ಒಂದು ಕಡೆ. ಈ ಕಾರಣಕ್ಕಾಗಿ ತಡವಾಗಿ ಸರ್ವರ್ ಬಂದಾಗ ತಡ ರಾತ್ರಿಯವರೆಗೂ ಕೂಡ ನೋಂದಣಾಧಿಕಾರಿ ಕಚೇರಿ ಚಾಲು ಇರ್ತದೆ. ಅಲ್ಲಿವರೆಗೂ ಕೂಡ ಕೆಲಸ ನಿರ್ವಹಿಸಿದಂತಹ ಉದಾಹರಣೆಗಳು ಇಲ್ಲಿ ಸಾಕಷ್ಟಿದ್ದಾವೆ. ಈ ರೀತಿ ಹಗಲು ರಾತ್ರಿ ಅನ್ನದೇ ಕೆಲಸ ನಿರ್ವಹಿಸ್ತಾ ಇರುವಂತಹ ಸಿಬ್ಬಂದಿಗಳಿಗೆ ವೇತನ ಮಾತ್ರ ಸಮಯಕ್ಕೆ ಸರಿಯಾಗಿ ಆಗ್ತಾ ಇಲ್ಲ. ನೋಡ್ಬೋದು, ಸರ್ವರ್ ಸಮಸ್ಯೆ ಕೆಲವೊಮ್ಮೆ 4 ಗಂಟೆ 5 ಗಂಟೆ ಸಾಯಂಕಾಲ ಬಂದ ನಂತರವೂ ಕೂಡ 9-10 ಗಂಟೆಯವರೆಗೂ ಕೂಡ ಇವರು ಕೆಲಸ ನಿರ್ವಹಿಸ್ತಾರೆ. ಇಲ್ಲಿರುವಂತಹ ಕಂಪ್ಯೂಟರ್ ಆಪರೇಟರ್ಗಳಿಗೆ ಕಳೆದ 6 ತಿಂಗಳಿಂದಲೂ ಕೂಡ ವೇತನ ಪಾವತಿಯಾಗಿಲ್ಲ. ಪ್ರತಿಯೊಬ್ಬರ ಆಸ್ತಿಯನ್ನು ನೋಂದಣಿ ಮಾಡುವಂಥದ್ರಲ್ಲಿ ಅಥವಾ ಮಾರಾಟ ಮಾಡುವಂಥದ್ರಲ್ಲಿ, ಖರೀದಿ ಮಾಡುವಂಥದ್ರಲ್ಲಿ ಪ್ರಮುಖ ಪಾತ್ರ ವಹಿಸುವಂಥವ್ರು ಇವರು. ಇವರು ಹಗಲು ರಾತ್ರಿಯಿಂದ ಕೆಲಸ ಮಾಡ್ತಿದ್ದಾರೆ. ಆದರೆ ಇವರಿಗೆ 6 ತಿಂಗಳಿಂದಲೂ ಕೂಡ ಕಲಬುರಗಿನಲ್ಲಿ ವೇತನ ಪಾವತಿಯಾಗಿಲ್ಲ. ಹಾಗಾಗಿ ವೇತನಕ್ಕಾಗಿ ಅಕ್ಷರಶಃ ಇವರೇ ಪರದಾಟ ಅನುಭವಿಸುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹಾಗಾದರೆ ಏನು ಹೇಳ್ತಾರೆ ಅನ್ನುವಂಥದ್ದನ್ನು ಕೇಳೋಣ. ಕಲಬುರಗಿ ಜಿಲ್ಲೆನಲ್ಲಿ ಟೋಟಲಿ ಎಷ್ಟು ಜನ ಇದ್ದೀರಿ ನೀವು? ಎಷ್ಟು ಜನರಿಗೆ ವೇತನ ಆಗಿಲ್ಲ? ಎಷ್ಟು ತಿಂಗಳಿಂದ ಆಗಿಲ್ಲ?
ಕಲಬುರಗಿ ಜಿಲ್ಲೆ ಟೋಟಲ್ 31 ಮೆಂಬರ್ಸ್ ಇದೆ ಕಂಪ್ಯೂಟರ್ ಆಪ್ರೇಟರ್ಸು. ಥ್ರೂಔಟ್ ಕರ್ನಾಟಕ ಸ್ಟೇಟಲ್ಲಿ 1050 ಜನ ಕಂಪ್ಯೂಟರ್ ಆಪ್ರೇಟರ್. ಯಾರಿಗೂ ಸ್ಯಾಲ್ರಿ ಆಗಿಲ್ಲ 5 ಮಂತ್ಸಿಂದ. ಈಗ 6ನೇ ತಿಂಗಳು ರನ್ನಿಂಗ್ ಇದೆ. 82 ಕೋಟಿ ಸ್ಯಾಂಕ್ಷನ್ ಆಗಿದೆ ಮೊನ್ನೆ ಸೆಷನಲ್ಲಿ. ಅದು ಇನ್ನೂವರೆಗೂ ಗೌರ್ಮೆಂಟಿಗೆ ಜಮಾ ಆಗಿಲ್ಲ ನಮ್ಮ ಡಿಪಾರ್ಟ್ಮೆಂಟ್ಗೆ. ಆ ಡಿಪಾರ್ಟ್ಮೆಂಟ್ ಜಮಾ ಆದಮೇಲೆ ನೆಕ್ಸ್ಟ್ ನಮ್ಮ ಕಂಪ್ನಿ CMS ಜಮಾ ಆಗುತ್ತೆ. CMS ನಮ್ಗೆ ಸ್ಯಾಲ್ರಿ ಆಗಬೇಕು. ಯಾರಿಗೂ ಇಲ್ಲಿವರೆಗೂ ಸ್ಯಾಲ್ರಿ ಆಗಿಲ್ಲ. ನಿನ್ನೆ ನಾವು ಟೋಟಲಿ ಸ್ಟಾಪ್ ಆಗಿತ್ತು ಕೆಲಸ, ಯಾವುದು ಸರ್ವರ್ ಇದ್ದಿಲ್ಲ. ಮಾರ್ನಿಂಗಿಂದ ಈವ್ನಿಂಗ್ 6 ಗಂಟೆಗೆ ಸ್ಟಾರ್ಟ್ ಆಯಿತು. 6 ಗಂಟೆ ಸ್ಟಾರ್ಟ್ ಆದ್ಮೇಲೆ ನಾನು 9:30ವರೆಗೆ ಕೆಲಸ ಮಾಡಿದ್ದೀನಿ ನಾನು ಇಲ್ಲಿ ಆಫೀಸಲ್ಲಿ. ನೈಟ್ ಈವ್ನಿಂಗ್ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕ್ತಾರೆ, 9:30 ನಿಮ್ಗೆ ಸರ್ವರ್ ಆನ್ ಇರುತ್ತೆ, ನಾಳೆ ನೀವು 9:30ವರೆಗೆ ಕೆಲಸ ಮಾಡಿ ನಿನ್ನೆ ಮಾಡಿ ಅಂತ ಹೇಳಿದ್ದಾರೆ ನಮಗೆ. ನೀವು 9:30ವರೆಗೆ ನಾವು ಸ್ಕ್ಯಾನ್ ಮಾಡಿ ಎಲ್ಲ ಮಾಡಿ ಹೋಗಿದ್ದೆವು.
ಹಗಲು ರಾತ್ರಿ ಕೆಲಸ ಮಾಡ್ತೀರಿ, ಪೇಮೆಂಟ್ ಇಲ್ಲ.
ಹೌದು, ಮಾಡಿದ್ವಿ. ಅದು 6ನೇ ತಿಂಗಳು ಸ್ಟಾರ್ಟ್ ಈಗ.
ಓಕೆ, ಕಳೆದ 6 ತಿಂಗಳಿಂದ ಇವರಿಗೆ ವೇತನ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಈ ರೀತಿ ನೋಡ್ಬೋದು, ಸರ್ವರ್ ಸಮಸ್ಯೆ ಕಾಡ್ತಾ ಇರುವಂಥ ಸಂದರ್ಭದಲ್ಲಿ ಹಗಲು ರಾತ್ರಿ ಅನ್ನೋದೇ ಅಂದರೆ 5 ಗಂಟೆಗೆ ಸರ್ವರ್ ಬಂದಾಗ 9:30 10 ಗಂಟೆವರೆಗೂ ಕೆಲಸ ಮಾಡೋಕೆ ಡೈರೆಕ್ಷನ್ ಕೊಡ್ತಾರೆ. ಹಾಗಾಗಿ ಇವರು ಅಲ್ಲಿವರೆಗೂ ಕೂಡ ಕೆಲಸ ಮಾಡಬೇಕಾದಂತಹ ಅನಿವಾರ್ಯತೆ ಪರಿಸ್ಥಿತಿಯಲ್ಲಿರ್ತದೆ. ಆದಾಗ್ಯೂ ಕೂಡ ಇಂಥವರಿಗೆ ಕಳೆದ 6 ತಿಂಗಳು ಕೂಡ ವೇತನ ಇಲ್ಲ ಅನ್ನುವಂಥದ್ದು. ಸರ್, ಈಗ 6-6 ತಿಂಗಳಿಂದ ವೇತನ ಇಲ್ಲ ಅಂದರೆ ಕುಟುಂಬ ನಿರ್ವಹಣೆ ಹೆಂಗೆ ಅಂತ?
ಸರ್, ನಾವು ಆಲ್ರೆಡಿ ಡಿಪಾರ್ಟ್ಮೆಂಟ್ದವ್ರಿಗೆ ಹೇಳಿದ್ದೀವಿ ಸರ್. ನಮ್ಮ ಕಂಪ್ನಿಗೂ ನಾವು ಲೆಟ್ರ್ ಕೊಟ್ಟಿವಿ. ನಮ್ಗೆ 6-6 ತಿಂಗಳ ಸ್ಯಾಲ್ರಿ ಆಯಿತು. ಅವ್ರು ಹೇಳ್ತಾರೆ ಈ ಮಂತ್ ಎಂಡು ಫೆಬ್ರವರಿ ಹೇಳಿದ್ರು, ಜನವರಿ ಎಂಡ್ ಕೊಡ್ತೀನಿ ಅಂತ ಹೇಳಿದ್ರು. ಈಗ ಆಶ್ವಾಸನೆ ಏನು ಕೊಟ್ಟರೆ ಫೆಬ್ರವರಿ ಎಂಡ್ ಒಳಗೆ ನಿಮ್ಮ ಸ್ಯಾಲ್ರಿ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅದಕ್ಕೆ ಅದನ್ನ ನೋಡಿ ನಾವು ಮುಂದೆ ಏನಾರ ಸ್ಟೆಪ್ ತೊಗೊಂಡು ಸ್ಟ್ರೈಕ್ ಮಾಡಬೇಕು ಅಂತ ಏನಾರ ವಿಚಾರ ಮಾಡ್ತಾ ಇದ್ದೀವಿ ಸರ್. ಅದ್ರೊಳಗೆ
ಹೋರಾಟದ ನಿರ್ಣಯ ತಗೋತೀರಿ. ಎಷ್ಟು ಸ್ಯಾಲ್ರಿ ಬರ್ತದೆ ನಿಮಗೆ ಪರ್ ಮಂತ್?
ಸರ್, ಅದನ್ನ 13,600 ಬರ್ತದೆ ಸರ್.
ಬರೋದು 13,000 ಓನ್ಲಿ, ಅದು ಕೂಡ 6 ತಿಂಗಳಿಂದಿಲ್ಲ.
ಹೌದು, 6 ತಿಂಗಳಿಂದ ಇಲ್ಲ ಸರ್.
ಹಾಂ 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 ಎಷ್ಟು ಜನ ಇದ್ದೀರಿ
ಹೌದು ಸರ್. ಸರ್, ಟೋಟಲ್ ಓವರಾಲ್ ಕರ್ನಾಟಕ 1100 ಜನ ಆಗ್ತೀವಿ ಸರ್.
ಡಿಸ್ಟಿಕ್ನಾಗ?
ಹಾಂ, ಡಿಸ್ಟಿಕ್ನಾಗ 39 ಮೆಂಬರ್ಸ್ ಇದೆ ಸರ್.
39.
ಹೌದು
ಕಲಬುರಗಿ ಜಿಲ್ಲೆಯ ಸಬ್ ರಿಜಿಸ್ಟರ್ ಆದ್ಯಂತ ತಾಲೂಕಾ ಸಬ್ ರಿಜಿಸ್ಟರ್ ಕಚೇರಿಗಳು ಸೇರಿದಂತೆ ಜಿಲ್ಲಾದ್ಯಂತ 39 ಜನ ಈ ರೀತಿ ಕೆಲಸ ಮಾಡ್ತಾ ಇರುವಂಥದ್ದು ಕಂಪ್ಯೂಟರ್ ಆಪರೇಟರ್ ಆಗಿ. ರಾಜ್ಯಾದ್ಯಂತ 1000ಕ್ಕಿಂತ ಹೆಚ್ಚು ಜನರಿದ್ದಾರೆ. ಇವರಿಗೆ ಕಳೆದ 6 ತಿಂಗಳಿಂದ ವೇತನ ಇಲ್ಲ. ಕೊಡುವಂಥದ್ದೇ ಸರ್ಕಾರ ಕೇವಲ 13-14 ಸಾವಿರ ರೂಪಾಯಿ ವೇತನ, ಅದು ಕೂಡ ಸಮಯಕ್ಕೆ ಸರಿಯಾಗಿ ಕೊಡ್ತಾ ಇಲ್ಲ. 6-6 ತಿಂಗಳ ವೇತನ ಇಲ್ಲದೇ ಇದ್ದರೆ ಹೇಗೆ ಅನ್ನುವಂತಹ ಆಕ್ರೋಶ ಇಲ್ಲಿನ ಸಿಬ್ಬಂದಿಗಳು ವ್ಯಕ್ತಪಡಿಸ್ತಾ ಇರುವಂಥದ್ದು. ಸರ್ಕಾರ ಇದೇ ರೀತಿ ನಿರ್ಲಕ್ಷ್ಯತೆಯ ಧೋರಣೆ ಮುಂದುವರಿಸಿದ್ದೇ ಆದಲ್ಲಿ ನಾವು ಹೋರಾಟ ಕೇಳಬೇಕಾಗ್ತದೆ ಅನ್ನುವಂತಹ ಎಚ್ಚರಿಕೆ ಕೂಡ ಇಲ್ಲಿನ ಸಿಬ್ಬಂದಿಗಳು ನೀಡ್ತಾ ಇದ್ದಾರೆ. Asianet Suvarna Newsಗಾಗಿ ಕಲಬುರಗಿಯಿಂದ ಕ್ಯಾಮ್ರಾ ಪರ್ಸನ್ ಇಂದ್ರಜಿತ್ ಜೊತೆ ನಾನು ಶರಣಯ್ಯ ಹಿರೇಮಠ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.